ನಾವು ಇವತ್ತು ಮಾನಸಕ್ಕೆ ಹೊರಟಿರೋದು. ಸೊ ಒಂದು ಟ್ರಿಪ್ ಹೋಯಿತು, ಇವಾಗ ನಾವು ಇನ್ನೊಂದು ಟ್ರಿಪ್ಪಲ್ಲಿ ರೆಡಿ ಆಗಿದೆ ನೋಡಿ ಅಲ್ಲಿ ಹೊರಡ್ತಾ ಇದ್ದೇವೆ. ನೆಕ್ಸ್ಟ್ ನಾವು ಅಲ್ಲಿಯ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೇವೆ, ಯಾವ ಯಾವ ರೀತಿಯಲ್ಲಿ ಎಂಜಾಯ್ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ನಾವು ಅದರಲ್ಲಿ ನೆಕ್ಸ್ಟ್ ವಿಡಿಯೋ
ಅಲ್ಲಿ ನಿಂತಿದೆ ಕಾರ್, ಕಾರಲ್ಲಿ.
ಹಾಗಿದ್ರೆ ನೋಡಿ ನೋಡಿ, ಅಲ್ಲೊಂದು ಟ್ರಿಪ್ ಉಂಟು, ಅಲ್ಲಿ ಅವರು ಹೊರಟಿದ್ದಾರೆ, ಇವಾಗ ನಾವು ಹೊರಡ್ತಿದ್ದೇವೆ. ಇದು ನಮ್ಮ ಬ್ಯಾಕ್ ಟ್ರಿಪ್, ಬ್ಯಾಕಿಂದ ಬರ್ತಿದ್ದಾರೆ ನೋಡಿ. ಮಾನಸದ ಎಂಟ್ರೆನ್ಸ್ ಅಂತೂ ತುಂಬ ಸೂಪರ್ ಆಗಿದೆ. ಇದು ಕಾಣುವಾಗಲೇ ಒಂಥರ ಖುಷಿ ಆಗ್ತದೆ. ನಾವು ಬರುವಾಗಲೇ ಒಳ್ಳೆಯ ಥ್ರಿಲ್ಲಿಂಗಲ್ಲಿ ಬರುವಂಥದ್ದು ಸಹ. ಅಂದರೆ ಅದರ ಒಳಗೆ ಒಂದು ಯಾವ ರೀತಿಯಾಗಿ ಉಂಟು, ಹೇಗಿದೆ ಎಂಬ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರೋದಲ್ವಾ. ಸೊ ಟಿಕೆಟ್ ಎಲ್ಲ ಬುಕ್ ಆಯಿತು, ಒಳಗಡೆ ಹೋಗ್ತಿದ್ದೀವಿ, ತುಂಬ ಖುಷಿಯಲ್ಲಿ ಹೋಗ್ತಿದ್ದೇವೆ. ಅಲ್ಲಿ ಡ್ರೆಸ್ಸಿಂಗ್ ಚೇಂಜ್ ಮಾಡುವಂಥ ವ್ಯವಸ್ಥೆ ಎಲ್ಲನೂ ಇದೆ. ಅಂದರೆ ಬಾತ್ರೂಮಿನ ವ್ಯವಸ್ಥೆ ಉಂಟು, ಮತ್ತು ನಮಗೆ ಲಾಕರ್ ಕೊಡ್ತಾರೆ ಅವರು. ನಮ್ಮ ಎಲ್ಲ ಸಾಮಗ್ರಿಗಳನ್ನು ಅಲ್ಲಿ ಇಟ್ಕೊಂಡ್ರೆ ಆಯಿತು, ಪ್ರಾಬ್ಲಮ್ಸ್ ಏನಿಲ್ಲ. ಸೇಫಾಗಿ ನಮ್ಮ ನಮ್ಮ ವಸ್ತುಗಳನ್ನು ಸೇಫಾಗಿ ಇಡಲಿಕ್ಕೆ ಆಗ್ತದೆ ನೋಡಿ. ಮತ್ತೇನು ಅಂತ ಹೇಳಿದರೆ ಫುಡ್ಡೆಲ್ಲ ಅಲೌಡ್ ಅಲ್ಲ ಅಲ್ಲಿ, ಫುಡ್ ಏನು ತಗೊಂಡು ಬರಲಿಕ್ಕಿಲ್ಲ. ಡ್ರೆಸ್ಸಿಂಗ್ ಎಲ್ಲ ಚೇಂಜ್ ಮಾಡ್ಕೊಳ್ಬೋದು, ಮತ್ತು ನಮ್ಮ ಅದೇ ಬ್ಯಾಗ್, ಮೊಬೈಲ್ಸ್ ಏನಿದ್ರೂ ಸಹ ಅದನ್ನು ನಾವು ಸೇಫಾಗಿ ಇಟ್ಕೊಳ್ಬೋದು. ಇನ್ನು ವೀಡಿಯೋ ಮಾಡುವವರಿಗೆ ಕವರ್ ಸಹ ಸಿಗ್ತದೆ. ಅಂದರೆ ನಾವು ನೀರಲ್ಲಿ ಅಲ್ವಾ, ಕಂಪ್ಲೀಟಲ್ಲಿರುವಂಥದ್ದೆಲ್ಲ ನೀರಲ್ಲಿರುವಂಥ ಗೇಮ್. ಸೊ ಹಾಗಾಗಿ ಕವರ್ ಎಲ್ಲ ಸಹ ಸಿಗ್ತದೆ ಅಲ್ಲೇ. ನಮ್ಮದೊಂದು ಶಾರ್ಟ್ ಫ್ಯಾಮಿಲಿಯೇ ಹೊರಟಿರುವಂಥದ್ದು ಇವತ್ತು. ಯಾಕೆ ಅಂತ ಹೇಳಿದರೆ ಅಕ್ಕ ಇಲ್ಲ, ಅಕ್ಕನವರಿಬ್ಬರು ಸಹ ಬರಲಿಲ್ಲ, ಭಾವ ಸಹ ಬರಲಿಲ್ಲ, ನಾವೇ ಅಕ್ಕನ ಮಕ್ಕಳು ಬಂದಿದ್ದಾರೆ. ನೆಕ್ಸ್ಟ್ ತಂಗಿ, ತಂಗಿಯ ಮಕ್ಕಳು, ಹಾಗೆ ತಂಗಿಯ ಹಸ್ಬೆಂಡ್, ಇವರು ನಾವಿಷ್ಟು ಜನ ಹೋಗಿರುವಂಥದ್ದು. ಅಂದರೆ ನಾವೆಲ್ಲರೂ ಸಹ ನೀರಲ್ಲಿ ಫುಲ್ ಟೈಮ್, ಅಂದರೆ ಬೆಳಗಿಂದ ಸಂಜೆ ತನಕ ಎಂಜಾಯ್ ಮಾಡಬೇಕಂತಲೇ ಹೊರಟಿರುವಂಥದ್ದು. ಬಟ್ ಅಲ್ಲಿ ಅಂತೇಳಿದರೆ ಹೇಗೆ ಗೊತ್ತಾ, ಅಲ್ಲಿ ಇಲ್ಲಿಂದ ಹೋಗುವಾಗ ಮಾತ್ರ ಒಂದು ಸ್ಟಾರ್ಟಿಂಗ್ ಟ್ರಬಲ್, ಹೇಗಪ್ಪ, ಓ ನಮಗೆ ಆಗ್ತದಾ ಹೇಗೋ ಏನು ಅಂತೇಳಿ ಒಂಥರ ಟೆನ್ಷನ್ ಇರ್ತದೆ. ಬಟ್ ಏನಿಲ್ಲ ಆಯಿತಾ, ಆ ನೀರಿಗೊಮ್ಮೆ ಇಳಿದ್ರೆ ಸಾಕು, ಇಳಿದ ನಂತರ ಆಟೋಮೆಟಿಕ್ಕಾಗಿ ನಾವು ಎಲ್ಲದರಲ್ಲಿ ಸಹ ಮಿಂಗಲಾಗಿ ಹೋಗ್ತೇವೆ. ಅಂತೂ ಸೂಪರಾಗಿದೆ ಆಯಿತಾ. ಇದು ಕಾಣೋಕೆ ತುಂಬ ಭಯ ಆಗ್ತಿತ್ತು ಫಸ್ಟಿಗೆ ನನಗೆ, ಕೂತ್ಕೊಳ್ಬೋದಾ ಹೇಗೆ ಅಂತೇಳಿ. ಬಟ್ ಇವ್ರು ನನಗೆ ಫಸ್ಟ್ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಜೊತೆ ಕೂತ್ಕೊಂಡದ್ದು, ಹಾಗಿದ್ದ ಕಾರಣ ನನಗೆ ಸ್ವಲ್ಪ ಧೈರ್ಯ ಜಾಸ್ತಿ ಬಂತು. ಸೊ ತುಂಬ ಎಂಜಾಯ್ ಮಾಡಿದ್ದೇವೆ ನಾವು ಆಯಿತಾ. ಅದರಲ್ಲಿ ಎಲ್ಲದರಲ್ಲೂ ಸಹ ಆ್ಯಕ್ಟಿವ್ ಆಗಿ ಎಲ್ಲರೂ ಕೂತ್ಕೊಂಡಿದ್ದೇವೆ, ಫ್ಯಾಮಿಲಿಯಾಗಿ ಕೂತ್ಕೊಂಡಿದ್ದೇವೆ, ಸಿಂಗಲ್ ಆಗಿ, ನೆಕ್ಸ್ಟ್ ಡಬಲ್, ಆ ಥರ ಎಲ್ಲ ರೀತಿಯಲ್ಲೂ ಸಹ ಫುಲ್ ಎಂಜಾಯ್ಮೆಂಟ್ ಇತ್ತು ಆಯಿತಾ. ನನ್ನ ಈ ವಿಡಿಯೋಸ್ ನೀವು ನೋಡ್ತಿದ್ರೆ ನಿಮಗೆ ಈ ಥರ ಔಟಿಂಗಿಗೆ ಹೋಗಬೇಕು ಅಂತಾದರೆ ಒಳ್ಳೆಯ ಪ್ಲೇಸ್ ಆಯಿತಾ ಮಾನಸ. ಮಾನಸ ತುಂಬ ಒಳ್ಳೆಯ ಪ್ಲೇಸ್ ಅಂತಲೇ ನನಗೆ ಹೇಳ್ಬೋದು.
ನನ್ನ ಫಸ್ಟ್ ಟ್ರಿಪ್ ಆಯಿತಾ, ಚಳಿ ಬಿಡಿಸಿ ಬಿಟ್ಟಿದ್ದಾರೆ ನನ್ನನ್ನು. ನೋಡಿ, ಒಂದು ನೀರಿಗೆ ಮುಳುಗಿಸಿ ಹಾಕಿದ್ದಾರೆ. ಇನ್ನೂ ಹೆದರಬಾರ್ದು ಅಂತೇಳಿ ಅದರಲ್ಲಿ ಏನು ಹೆದರಿಕೆ ಎಲ್ಲ ಹೋಗಿದೆ.
Sliding and don't try to hold the edge of the slide. Burqa, sari, nightie, lungi and skirt are strictly not allowed inside the water park and using water slides and pool. Visitors, please follow the
ಅವಳ್ದಲೆ ಅವಳ್ದಲೆ ಜಾರ ನರ್ಮಲಲೆ.
ಮಧ್ಯಾಹ್ನದ ಊಟ ಎಲ್ಲ ಆದ ನಂತರ ಒಂದು ಐಸ್ ಕ್ರೀಮ್ ತಿನ್ನುವ ಅಂತೇಳಿ ನಾವು ಐಸ್ ಕ್ರೀಮನ್ನು ತಿಂತಾ ಇದ್ದೀವಿ. ಮಾತ್ರ ಒಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳಿದರೆ, ಇಲ್ಲಿಯ ಊಟ ಅಂತೂ ಭಾರೀ ಒಂದು ಏನು ಅಂತ ಹೇಳೋದು, ನಮಗೆ ತಿನ್ನುವಂಥ ಫುಡ್ಡೇ ಅಲ್ಲ, ಚೆನ್ನಾಗೇ ಇಲ್ಲ ಅದು. ಅಲ್ಲಿರುವಂಥದ್ದು ಸಹ ಹಾಗೆ ಫ್ರೈಡ್ ರೈಸ್ ಮತ್ತು ಬಿರಿಯಾನಿ ಆ ಥರ ಇರುವಂಥದ್ದು ಯಾರಿಗೂ ಇಷ್ಟ ಇರಲಿಲ್ಲ. ಮತ್ತೊಂದು ಮಧ್ಯಾಹ್ನದ ಹೊತ್ತಿಗೊಂದು ತಿನ್ನಬೇಕಲ್ಲ ಅಂತ ಹೇಳಿ ತಿಂದಿದ್ದು ಅಷ್ಟೇ. ನೋಡಿ, ನಮ್ಮೊಂದು ಕ್ಯೂಟ್ ಫ್ಯಾಮಿಲಿ, ಒಂದು ಚಿಕ್ಕದಾಗಿ, ಎಲ್ಲರೂ ಬರಲಿಲ್ಲ. ನಾವೊಂದು ಆ್ಯಕ್ಟಿವ್ ಆಗಿರುವವರು ಅಂತ ಹೇಳಿದರೆ ಇಷ್ಟು ಜನ ಎಲ್ಲ ಫಂಕ್ಷನಿಗೂ ಎಲ್ಲದಕ್ಕೂ ಅಟೆಂಡ್ ಆಗ. ಎಲ್ಲ ಆಯಿತು. ಇವಾಗ ಸಂಜೆ 5 ಗಂಟೆ ಆಯಿತು. ಇವಾಗ ಇನ್ನು ಪ್ಯಾಕ್ ಮಾಡ್ತಾ ಇದ್ದೇವೆ ನೋಡಿ. ಇನ್ನು ಹೋಗ್ತಿರ್ಬೇಕಿದ್ರೆ ಒಂದು ಈವ್ನಿಂಗ್ ವೈಬ್ ತುಂಬ ಚೆನ್ನಾಗಿ.